ಇನ್ನ ನಾನು ಪುಟಾಣಿ ತೋರಣ ಹಾಕಿಸ್ತಾ ಇದ್ದೀನಿ.
ಕೊಬ್ಬರಿ ಆಗಿದೆ ಫುಲ್ ಅಂತ, ಕೊಬ್ಬರಿ ಆಗಿದೆ ಅಲ್ವಾ, ಅದನ್ನೇನಾದ್ರು.
ಹಲೋ ಸ್ನೇಹಿತರೆ, welcome back to my channel. Good evening ಸ್ನೇಹಿತರೆ. ಇವತ್ತು ಸೋಮವಾರ ಸಂಜೆ ಮೇಲೆ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಸುಮಾರು 5:30. ನಿನ್ನೆ ಉಡುಪಿ ಹೋಗಿ ಬಂದಿದ್ವಿ ಅಲ್ವಾ, ಏನ್ ತಂದಿದ್ದೀನಿ ಅಂತ ಹಾಗೆ ತೋರ್ಸೋಣ ಅಂತ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನು ವ್ಲಾಗ್ ಮಾಡ್ಲಿಲ್ಲ ಇವತ್ತು. ಮಧ್ಯಾಹ್ನ ಊಟಕ್ಕೆ ಅಲಸಂದೆ ಕಾಳು ಸಾಂಬಾರ್ ಮಾಡಿದ್ದೆ. ಏನೋ ಒಂಥರ ನನ್ಗೆ ಸ್ವಲ್ಪ ರೆಸ್ಟ್ ಬೇಕಂತ ಅನಿಸ್ತಾ ಇತ್ತು. ಮಧ್ಯಾಹ್ನ ವ್ಲಾಗ್ ಶುರು ಮಾಡ್ಬೇಕು ಅಂತ ಅನ್ಕೊಂಡೆ. ಪಾಪು ಮೇಲ್ಗಡೆ ಮಲಗಿದ್ದ, ಪಾಪುಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಜ್ವರ, ಶೀತ, ಕೆಮ್ಮು ಎಲ್ಲ ಆಗಿದೆ. ನಿನ್ನೆ ಅವ್ರ ಅಜ್ಜಿ ಮನೆಯಿಂದ ಬಂದಿದ್ದಾನೆ, ಅಲ್ಲಿಂದಾನೇ ಸ್ಟಾರ್ಟ್ ಆಗಿದೆ. ಅಂದ್ರೆ ವಾತಾವರಣ ಚೇಂಜ್ ಆಗ್ತದಲ್ವಾ, ಹಳ್ಳಿ ಕಡೆ ಅಂತೂ ತುಂಬಾನೇ ಚಳಿ. ಹಾಗಾಗಿ ಮಧ್ಯಾಹ್ನ ನಾನು ಇಲ್ಲಿ ಮಲಗಿಸಿದ್ದೆ ಪಾಪುಗೆ. ಇಡೀ ದಿನ ಓಡಾಡ್ತಾ ಇರ್ತಾನೆ, ಜ್ವರಕ್ಕೆಲ್ಲ ಔಷಧಿ ಹಾಕಿದ್ರಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ ಅಂತ ಸ್ವಲ್ಪ ಪಾಲಿಸಿ ಮಾಡಿ ಸಾನು ಪಾಪುಗೆ ಮಲಗಿಸಿದ್ದೆ. ಮತ್ತೆ 4:30 4:45 ಎದ್ದ. ನಂತರ ನನ್ನ ಸಂಜೆ ಕೆಲಸ ಎಲ್ಲ ಇತ್ತಲ್ವಾ, ಹಾಗಾಗಿ ಮತ್ತೇನು ವಿಡಿಯೋ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಹಾಗಾಗಿ ಇವಾಗ ಸಿಗ್ತಾ ಇದ್ದೀನಿ 5:30ಗೆ. ಉಡುಪಿಯಿಂದ ಏನ್ ತಂದಿದ್ದೀನಿ ಅಂತ ತೋರಿಸ್ತೀನಿ. ಮೊದ್ಲು ಜಾಸ್ತಿ ಏನ್ ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ. ಅಲ್ಲಿ ದುಪ್ಪಟ್ಟ ಮಾಡ್ತಾ ಇದ್ರು, ನಾನು ಹೋಗ್ತಾ ಅನ್ಕೊಂಡಿದ್ದೆ ನೋಡ್ಬೇಕು ತಗೊಳ್ಬೇಕು ಅಂತ. ಬರ್ತಾ ಅದ್ ಯಾವ್ದ್ ನೆನಪಲ್ಲಿ ಬಂದು ಏನೋ ಗೊತ್ತಾಗ್ಲಿಲ್ಲ. ಮನೆಗ್ ಬಂದಿದ ನಂತರ ಅನ್ಸ್ತಾ ಇತ್ತು ಬೇಕು ಅಂತ. ತುಂಬಾ ಚಂದ ಇತ್ತು ದುಪ್ಪಟ್ಟ. 50 ರುಪೀಸ್ ಅಂತ ಹೇಳ್ತಾ ಇದ್ರು. ಉಡುಪಿ ಎಂಟ್ರೆನ್ಸ್ ಅಲ್ಲೇ ಇದ್ರು, ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ. ನಾನೊಂದು ಪುಟಾಣಿದು ರಂಗೋಲಿ ಹಾಕೋದನ್ನ ತಗೊಂಡೆ. ಇದಕ್ಕೆ 20 ರುಪೀಸ್ ಕೊಟ್ಟೆ. ಇರ್ಲಿ ಒಂದು ಅಂತ, ಬಾಗಿಲ ಹತ್ರ ಎಲ್ಲ ಪುಟಾಣಿದಲ್ಲಿ ಟೈಲ್ಸ್ ಮೇಲೆ ಹಾಕ್ಬೋದಲ್ವಾ ಅಂತ. ಇನ್ನ ಇದ್ ಬಂದು ತೋರಣ, ಇದಕ್ ಮಾತ್ರ ನನ್ಗೆ ವರ್ತ್ ಅಂತ ಅನಿಸ್ತು. ತುಂಬಾ ಚೆನ್ನಾಗಿದೆ ಈ ತೋರಣ. ಇದಕ್ಕೆ 50 ರೂಪಾಯಿ ಕೊಟ್ಟಿರೋದು. ಇವಾಗ ಹಾಕ್ಬೇಕು. ನಮ್ಮನೆಯವರು ಟೀಗ್ ಬಂದಿದ್ರು, ಹಾಕೊಡ್ರಿ ಅಂತ ಹೇಳಿದೀನಿ. ಲಾಸ್ಟ್ ಟೈಮ್ ಒಂದು ತೋರಣ ತಂದಿದ್ವಿ ಅಲ್ವಾ, ಅದು ಹೋಗೇ ಬಿಡ್ತು. ಇದನ್ನು ಹೇಳ್ಕೊಳ್ಳುವಷ್ಟು ಆಗ್ತದೆ, ಈ ತೋರಣ ಆಗ್ತದೆ. ಲಾಸ್ಟ್ ಟೈಮ್ ಇಲ್ಲೇ ಒಂದು ತಂದಿದ್ವಿ ಅಲ್ವಾ ಲೋಕಲ್ ಶಾಪ್ ಅಲ್ಲಿ, ಅದು ಹಾಕಿದ ದಿನ ಸಂಜೆನೆ ಹುಸ್ದೋಯ್ತು. ಮತ್ತೇನು ಎಲ್ಲಾದ್ರೂ ಹೋದಾಗ ಸ್ವಲ್ಪ ಚೆನ್ನಾಗಿದ್ದು ತಂದ್ರೆ ಆಯ್ತು ಅಂತ ಸುಮ್ನೆ ಆಗಿದ್ದೆ. ಚೆನ್ನಾಗಿದೆ. ಈ ತರ ಹುಕ್ಕಿಗೆ ಹಾಕೋದಕ್ ಕೂಡ ಕೊಟ್ಟಿದ್ದಾರೆ ಎಲೆ, ಅದಕ್ಕೆ ಕೆಳಗಡೆ ಗೆಜ್ಜೆ ಇದೆ. ಇದಕ್ಕೆ ಕೊಟ್ಟಿರೋದು 50 ರುಪೀಸು. ಇನ್ನ ಹಾಗೇನೆ ಇದ್ ಬಂದು ತುಪ್ಪ 2 ಬಾಟಲ್ ತಂದಿದ್ದೆ. ನನ್ಗೊಂದ್ ಬಾಟಲು, ಅಕ್ಕಂಗೊಂದ್ ಬಾಟಲು ಅಂತ. ನಾನು ಚಿಕ್ಕ ಸೈಜೇ ತಗೊಂಡೆ, ಅಂದ್ರೆ ಚೆನ್ನಾಗಿದ್ರೆ ಇನ್ ಯಾವತ್ತಾದ್ರೂ ಹೋದಾಗ ತಗೊಂಡ್ರೆ ಆಯ್ತು ಅಂತ. ಇದಕ್ಕೆ 120 ರುಪೀಸ್. ಇದ್ರಲ್ಲೇ ಇಷ್ಟು ದೊಡ್ಡ ಬಾಟಲ್ಗೆ 220, ಕೆಜಿದಾದ್ರೆ 1 ಕೆಜಿದಾದ್ರೆ 440. ನನ್ಗೆ ತುಪ್ಪ ತುಂಬಾ ಕಡಿಮೆ ರೇಟ್ ಅಂತ ಅನಿಸ್ತು. ನಾವು ಹೊರಗಡೆ ತಗೊಂಡಿದ್ದಲ್ಲ, ದೇವಸ್ಥಾನದ ಒಳಗಡೆ ತಗೊಂಡಿರೋದು, ಹಿಂದ್ಗಡೆ ಒಳಗಡೆ ತಗೊಂಡಿರುವಂತದ್ದು. ಇದರ ಟೇಸ್ಟ್ ನೋಡೋಣ, ಮತ್ತೆ ಕೇಳ್ಬೋದು ಮತ್ತೆ ಇನ್ ಯಾವಾಗ ಹೋಗ್ತೀರಿ ವಿದ್ಯಾ ಅಂತ. ಹಾಸ್ಪಿಟಲ್ಗೆ ಹೋಗ್ತೀನಿ ಅಲ್ವಾ ನಾನು, ಅಲ್ಲಿಂದ ಇನ್ ತುಂಬಾ ದೂರ ಅಲ್ಲ. ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಮುಂಚೆ ಅಲ್ಲಿ ಹೋಗಿ ತಗೊಂಡ್ ಬರ್ಬೋದು. 15ರಿಂದ 20 ನಿಮಿಷ. ನಾನೇನು ಉಡುಪಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ ನೋಡಿ, ಅಲ್ಲಿಂದ ತುಪ್ಪ. ಇನ್ನ ನಾನು ಇದನ್ನ ಓಪನ್ ಮಾಡ್ಲಿಲ್ಲ. ನಾನು ಅನ್ಕೊಂಡಿದೀನಿ ಅಲ್ಲಿ ಗೋಶಾಲೆ ಎಲ್ಲ ಇದೆ ಅಲ್ವಾ, ಅಲ್ಲಿಂದಾನೇ ಅವರು ತುಪ್ಪ ತಯಾರು ಮಾಡ್ತಾರೆ ಅಂತ. ಏನಕ್ಕೆ ಅಂತಂದ್ರೆ ಹೊರಗಡೆಯವರಿಗೆಲ್ಲಾನು ಅಲ್ಲಿ ಒಳಗಡೆ ಹೋಗಿ ಮಾರಾಟ ಮಾಡೋದಕ್ಕೆ ಅವಕಾಶ ಸಾಮಾನ್ಯವಾಗಿ ಎಲ್ಲೂ ಕೊಡೋದಿಲ್ಲ. ನನ್ನ ಅಕ್ಕ ತುಂಬಾ ಇಷ್ಟಪಡ್ತಾರೆ, ತುಪ್ಪ ಬೇಕು ತುಪ್ಪ ಬೇಕು ಅಂತ ಹೇಳ್ತಾ ಇರ್ತಾರೆ. ಈ ನಂದಿನಿ ತುಪ್ಪ ಎಲ್ಲ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಅಂತ ಅನ್ಸೋದಿಲ್ಲ, ಹಾಗಾಗಿ ತಂದಿರೋದು. ಅಕ್ಕಂಗೆ ಹೇಳಿದೀನಿ ಟೇಸ್ಟ್ ನೋಡಿ ಮತ್ತೆ ತರೋಣ ಅಂತ. ಇನ್ನ ನಾನು ಪುಟಾಣಿ ಕೃಷ್ಣನ್ ತಂದಿದ್ದೀನಿ, ಬಾಲಕೃಷ್ಣ. ನಿಂತಿರೋ ಕೃಷ್ಣ ಎಲ್ಲ ಇತ್ತು, ನಾನು ನಿಂತಿರೋದೆಲ್ಲ ಬೇಡ ಅಂತ ಪುಟಾಣಿ ಕೃಷ್ಣನ್ ತಂದಿದ್ದೀನಿ. ನೀವು ಮತ್ತೆ ಕೇಳ್ಬಹುದು ವಿದ್ಯಾ ಅವರೇ ಪೂಜೆ ಮಾಡ್ತಾ ಇದ್ದೀರಾ ಅಂತ. ಇವತ್ತಿಟ್ಟಿಲ್ಲ ನಾನು ಪೂಜೆಗೆ, ಗುರುವಾರದಿಂದ ಇಟ್ಬಿಟ್ಟು ಪೂಜೆ ಮಾಡ್ಬೇಕು ಅಂತ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ಆಯಿ ಹತ್ರ ತಗೊಂಡು ಹೋಗಿದ್ದೆ ಕೆಳಗಡೆ, ಆವಾಗ ಆಯಿ ದೇವ್ರ ಮನೆಯಲ್ಲಿಟ್ಟು ಕುಂಕುಮ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ನನ್ಗೆ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ ಆಯಿ. ಇವಾಗ ಅಂದ್ರೆ ನಾನು ಗುರುವಾರದಿಂದ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ. ತುಂಬಾ ಚಂದ ಇದೆ ಅಲ್ವಾ ದೇವ್ರು. ನನ್ನ ಎಷ್ಟೊಂದು ದಿನದ ಆಸೆ ಸ್ನೇಹಿತರೆ. ನಾನು ಕೂಡ ಕೃಷ್ಣಾಷ್ಟಮಿ ದಿನ ಈ ಅಕ್ಕಿ ಪದಾರ್ಥ ಆ ಥರ ಎಲ್ಲ ಏನು ತಿನ್ನೋದಿಲ್ಲ. ನಾವು ಕೂಡ ಉಪವಾಸ ಮಾಡ್ತೀವಿ. ನನ್ಗೆ ಅನಿಸ್ತಾ ಇತ್ತು ಅಂದ್ರೆ ಒಂದು ಕೂಡ ಕೃಷ್ಣನ್ ಫೋಟೋ ಇರ್ಲಿಲ್ಲ, ಒಂದ್ ಫೋಟೋ ತರಬೇಕು ಅಂತ ಯಾವಾಗ್ಲೂ ಅನಿಸ್ತಾ ಇತ್ತು. ಉಡುಪಿಗೆ ಹೋಗಿದ್ವಿ ಅಲ್ವಾ, ಹಾಗಾಗಿ ಕೃಷ್ಣನ್ ಮೂರ್ತಿ ತಂದಿರೋದು. ಪುಟಾಣಿ ಕೃಷ್ಣ, ಈ ಕಡೆ ಕೈನಲ್ಲಿ ಬೆಣ್ಣೆ ಇದೆ, ಅಂಬೆಗಾಲಿಡ್ತಾ ಇರುವಂತಹ ಕೃಷ್ಣ. ಆಯಿ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ. ನಾನು ತುಂಬಾ ನಂಬ್ತೀನಿ. ಏನಂತಂದ್ರೆ ನನ್ನ ಅತ್ತೆ ಮಾವ ಅಂದ್ರೆ ಅವರಿಂದ ನಾನು ಏನೇ ತಗೊಂಡ್ರು ಅದ್ ನನ್ಗೆ ತುಂಬಾ ಲಕ್ಕು ಸ್ನೇಹಿತರೆ. ನೋಡಿದ್ರಿ ಅಲ್ವಾ ಪುಟಾಣಿ ಕೃಷ್ಣ. ನಾನು ಗುರುವಾರ ಇಡ್ತೀನಿ ಅಲ್ವಾ ಪೂಜೆಗೆ, ಅವಾಗ ತೋರಿಸ್ತೀನಿ. ಇವಾಗ ನಾನು ದೇವ್ರ ಮನೆಯಲ್ಲಿ ಇಟ್ಟಿರ್ತೀನಿ. ನೀವು ಮತ್ತೆ ಕೇಳಬಹುದು ಕೃಷ್ಣನ್ ವಿಗ್ರಹಕ್ಕೆ ಎಷ್ಟು ಕೊಟ್ರಿ ವಿದ್ಯಾ ಅಂತ. 100 ಚಿಲ್ಲರೆ ಕೊಟ್ಟಿರೋದು. ಇನ್ನ ಒಂದು ವಿಗ್ರಹಗಳನ್ನ ತುಂಬಾ ದೊಡ್ಡದು ಇಡಬಾರ್ದು ಮನೆಯಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪುಟ್ಟ ವಿಗ್ರಹ ತಂದಿರೋದು, ಕೃಷ್ಣನ್ ಮೂರ್ತಿ ತಂದಿರೋದು. ಅದ್ ಬಂದು ಹಿತ್ತಾಳೆ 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 ಅಂತ ಹೇಳಿದ್ರು ಅಲ್ವಾ. ಈ ಹಿತ್ತಾಳೆ ಪ್ಲೇಟ್ಗಳೆಲ್ಲ ಬರ್ತದೆ ನೋಡಿ, ಅಂದ್ರೆ ಆ ತರ ಮೆಟೀರಿಯಲ್ ಅಂತ ಹೇಳಿದ್ರೆ ಹಿತ್ತಾಳೆ ಅಂತ ಹೇಳಿದ್ರಲ್ಲ. ಹಾ, ತೊಳಿಬಹುದು, ತೊಳಿತಾ ತೊಳಿತಾ ಅದು ಇನ್ನ ಶೈನಿಂಗ್ ಬರ್ತಾನೆ ಹೋಗತ್ತೆ, ಕಲರ್ ಏನೂ ಫೇಡ್ ಆಗೋದಿಲ್ಲ, ಇದ್ರ ಬಗ್ಗೆ ನಾವು ಗ್ಯಾರಂಟಿ ಅಂತ ಹೇಳಿದ್ರು. ತುಂಬಾ ಕಡೆ ವಿಚಾರಿಸಿ ತಗೊಂಡಿದ್ದಂತದ್ದು. ಇವಿಷ್ಟು ನಾನು ಉಡುಪಿನಲ್ಲಿ ತಂದಿದ್ದು. ಇವಾಗ ತೋರಣ ಹಾಕ್ಬೇಕು. ಅದಕ್ಕಿಂತ ಮುಂಚೆ ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ವಿದ್ಯಾ ಅವ್ರೆ ನೀವು ಎಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಿ ಹೇಳಿ, ಇದ್ರ ಬಗ್ಗೆ ನಮಗೂನು ಹೆಲ್ಪ್ ಆಗ್ತದೆ. PCOD PCOS ಇವಾಗ ಸಾಮಾನ್ಯವಾಗಿ ಎಲ್ಲರಿಗೂ ಇದೆ ಅಂತ ಹೇಳ್ತಾ ಇದ್ರು. ನನ್ಗೆ ಹೇಳ್ಬಾರ್ದು ಅಂತ ಅಲ್ಲ, ನನ್ಗೆ ರಿಸಲ್ಟ್ ಸಿಕ್ಕಾಗ ನಾನು ಖಂಡಿತ ಹೇಳ್ತೀನಿ. ನನ್ಗೆ ಒಂದು ಸ್ಕ್ಯಾನಿಂಗ್ ಇದೆ ಸದ್ಯದಲ್ಲಿ ಅಂತಂದ್ರೆ ನೆಕ್ಸ್ಟ್ ಮಂತ್ ಆಗಬಹುದು, ಫೆಬ್ರವರಿ ಎಂಡಲ್ಲಿ ಆಗಬಹುದು. ಆ ಸ್ಕ್ಯಾನಿಂಗ್ ಮುಗ್ದಿದ ನಂತರ ರಿಪೋರ್ಟ್ ಬರುತ್ತಲ್ವಾ, ಆವಾಗ ನಾನು ಖಂಡಿತ ಹೇಳ್ತೀನಿ ನಾನು ಏನೆಲ್ಲ ಪ್ರಾಬ್ಲಮ್ ಎದುರಿಸಿದ್ದೆ, ಎಲ್ಲಿ ಟ್ರೀಟ್ಮೆಂಟ್ ತಗೊಂಡೆ, ಅಂತ ನಾನು ಖಂಡಿತ ಇದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೇನೆ ಹಾಸ್ಪಿಟಲ್ ಅಡ್ರೆಸ್ ಕೂಡ ಹೇಳ್ತೀನಿ. ಮುಚ್ಚಿಡುವಂತದ್ದು ಏನೂ ಇಲ್ಲ ಅಲ್ವಾ? ನನಗೆ ರಿಸಲ್ಟ್ ಸಿಗ್ಬೇಕಲ್ವಾ? ನಾನಿವಾಗ ಸುಮ್ಮನೆ ನಿಮ್ಗೆ ಅಡ್ರೆಸ್ ಕೊಟ್ಬಿಟ್ಟು ಒಂದು ಸ್ವಲ್ಪ ದಿನ ಬಿಟ್ಟು ನನ್ಗೇನು ಯೂಸ್ ಆಗ್ಲಿಲ್ಲ ಅಂತಂದ್ರೆ ಆಮೇಲೆ ನಿಮ್ಗೂ ಕೂಡ ಬೇಜಾರಾಗ್ತದೆ. ಹಾಗಾಗಿ ಹೇಳ್ತಾ ಇರೋದು. ನಾನು ಅಲ್ಲಿ ಹೋಗೋದಕ್ಕೆ ಶುರು ಮಾಡಿದ ನಂತರ ಒಂದು ಕೂಡ ಸ್ಕ್ಯಾನಿಂಗ್ ಆಗ್ಲಿಲ್ಲ. ಹಾಗಾಗಿ ಸ್ಕ್ಯಾನಿಂಗ್ ಮುಗ್ದಿದ ನಂತರ ನಾನು ಖಂಡಿತ ಹೇಳ್ತೀನಿ. ಇನ್ನು ಲಾಸ್ಟ್ ಟೈಮ್ ನಾನು ಉಡುಪಿ ಹಾಸ್ಪಿಟಲ್ಗೆ ಹೋದಾಗ ತುಂಬಾ ಜನ ಕೇಳ್ತಾ ಇದ್ರು, ವಿದ್ಯಾ ಅವರೇ ನೀವು ಪ್ರಗ್ನೆಂಟ್ ಇದ್ದೀರಾ ಅಂತ. ಖಂಡಿತ ಇಲ್ಲ. ಅಂತಹದೊಂದು ದಿನ ಬಂದಾಗ ಖಂಡಿತ ನಿಮ್ ಜೊತೆ ಹೇಳ್ತೀನಿ. ಸಾಕಷ್ಟು ಸಪೋರ್ಟ್ ಕೊಟ್ಟಿದ್ದೀರಿ, ಒಂದು ಧೈರ್ಯ ತುಂಬಿದ್ದೀರಿ. ಹೇಳ್ದೆ ಅಂತೂ ನನ್ ಖಂಡಿತ ಇರೋದಿಲ್ಲ. ಮತ್ತೆ ಹೇಳ್ತಿದ್ರಿ ನೀವು ಸ್ವೀಟ್ ಎಲ್ಲ ಏನಕ್ಕೆ ತಿನ್ಬೇಡಿ ಅಂತ ಹೇಳ್ತಾರೆ ಅಂತ. ಕೆಲವೊಂದು ಕಡೆ ನಾವು ಟ್ರೀಟ್ಮೆಂಟ್ ತಗೊಳ್ಳುವಾಗ ಡಾಕ್ಟರ್ ಹೇಳ್ತಾರೆ ಇಂತಹ ಫುಡ್ ಅನ್ನ ತಿನ್ಬೇಡಿ ಜಾಸ್ತಿ ಅಂತ ನಮ್ಗೆ ಹೇಳ್ತಾರೆ ಸಾಮಾನ್ಯವಾಗಿ. ಅಷ್ಟು ಬಿಟ್ರೆ ಇನ್ನೇನು ಕೂಡ ಇಲ್ಲ. ಈ ಹೊರಗಡೆ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡಿ, ಈ ಚಾಟ್ಸು ಇಂಥದ್ದೆಲ್ಲ ಹೊರಗಡೆ ತಿನ್ಬೇಡಿ ಅಂತಾನೆ ಹೇಳ್ತಾರೆ. ಸ್ವೀಟು ಅವೆಲ್ಲ ಬೇಕರಿ ತಿಂಡಿಗಳೆಲ್ಲ ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಹಾಗಂತ ನಾನು ಎಲ್ಲ ಸ್ಕಿಪ್ ಮಾಡ್ತೀನಿ ಅಂತಲ್ಲ, ನನಗೂ ಕೂಡ ಕೆಲವೊಮ್ಮೆ ಆಸೆ ಆಗ್ತದಲ್ವಾ, ವಾರದಲ್ಲಿ ಒಂದಿನ ಎರಡು ದಿನ ಎಲ್ಲ ಏನಾದ್ರೂ ತಿನ್ಬಿಡ್ತೀನಿ, <laughs> ತಿನ್ನೋದಿಲ್ಲ ಅಂತ ಅಲ್ಲ. ಈ ಚಾಟ್ಸ್ ಎಲ್ಲ ತಿನ್ನೋದು ತುಂಬಾ ಕಡಿಮೆ. ನಾನು ಪ್ರತಿದಿನ ಏನಕ್ಕೆ ನಿಮ್ ಜೊತೆ ಇದ್ದೇ ವಿಷಯಗಳನ್ನ ಶೇರ್ ಮಾಡೋದಿಲ್ಲ ಅಂತಂದ್ರೆ, ನಿಮ್ಗೂ ಅನ್ಸ್ತದಲ್ವಾ ವಿಡಿಯೋ ನೋಡಿದಾಗ ಏನ್ ಇವ್ರು ಪ್ರತಿದಿನ ಇವ್ರದೇ ಟಾಪಿಕ್ ಮೇಲೆ ಮಾತಾಡ್ತಾರೆ ಅಂದ್ರೆ, ಪ್ರೆಗ್ನೆನ್ಸಿಗೋಸ್ಕರ ಆಗ್ಲಿ, ಹೆಲ್ತ್ ಇಶ್ಯೂ ಆಗ್ಲಿ, ಈ ತರ ಎಲ್ಲ ಇದ್ರ ಬಗ್ಗೆ ಮಾತಾಡ್ತಾರಲ್ವಾ ಅಂತ ನಿಮ್ಗೂ ಕೂಡ ಅನ್ಸ್ಬಾರ್ದು ಅನ್ನೋಗೋಸ್ಕರ ನಾನು ಸಾಮಾನ್ಯವಾಗಿ ವ್ಲಾಗ್ಗಳಲ್ಲಿ ನಾನು ಏನು ಹೇಳ್ಕೊಳ್ಳೋದಿಲ್ಲ. ನನ್ನ ಮನ್ಸಲ್ಲೂ ಕೂಡ ನೋವಿರುತ್ತೆ. ನಾನು ಓಡಾಟ ಮಾಡ್ತೀನಿ, ಊಟ ಮಾಡ್ತೀನಿ, ತಿಂಡಿ ತಿಂತೀನಿ ಅಂದ ಮಾತ್ರಕ್ಕೆ ನನಗೆ ನೋವಿಲ್ಲ, ಬೇಜಾರಿಲ್ಲ ಅಂತ ಅಲ್ಲ ಸ್ನೇಹಿತರೆ. ಸಾಕಷ್ಟು ನೋವುಗಳಿರುತ್ತೆ. ಎಲ್ಲರ ಲೈಫ್ ತರ ನಮ್ದು ಕೂಡ ಏರಿಳಿತಗಳಿರತ್ತೆ. ಒಂದು ಮನುಷ್ಯನಾಗಿ ಹುಟ್ಟಿದ್ಮೇಲೆ ಎಲ್ಲರಿಗೂ ಕೂಡ ಕಷ್ಟ ಸುಖ ಬರೋದು ಸಹಜ. ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಒಂಥರ ಡಿಫ್ರೆಂಟ್ ಆಗೇ ಇರುತ್ತೆ, ಪ್ರತಿಯೊಬ್ಬರ ಲೈಫ್ ಸ್ಟೈಲ್ ಕೂಡ ಬೇರೆ ತರನೇ ಇರುತ್ತೆ. ನನ್ ಎಲ್ಲಾನು ಹೇಳ್ಕೊಳ್ತಾ ಕೂತ್ಕೊಳ್ಳೋದಿಲ್ಲ. ಅಂದ್ರೆ ಆರೋಗ್ಯ ವಿಷಯ ಆಗಿರ್ಬೋದು, ಈ Pregnancy ವಿಷಯ ಆಗಿರ್ಬೋದು, ಅಂಥದ್ದೆಲ್ಲಾನು ನಿಮಗ್ ಬೇಜಾರಾಗ್ಬಾರ್ದು ಅನ್ನೋಗೋಸ್ಕರ ಅಷ್ಟೇನೆ ಸ್ನೇಹಿತರೆ, ಬಿಟ್ರೆ ಇನ್ನೇನಿಲ್ಲ. ಖಂಡಿತ ಒಳ್ಳೆ ದಿನಗಳನ್ನ ನಾನು ನೋಡಿದಾಗ ನಾನು ಹೇಳ್ತೀನಿ. ಅಂದ್ರೆ ನಮಗೂ ಕೂಡ ಒಂದು ಒಳ್ಳೆ ದಿನ ಬಂದಾಗ ಖಂಡಿತ ಹೇಳ್ಕೊಳ್ತೀನಿ, ಹೇಳ್ಕೊಳ್ಳೋದಿಲ್ಲ ಅಂತ ಏನೂ ಕೂಡ ಇಲ್ಲ. ಹಾಗೆ ಹಾಸ್ಪಿಟಲ್ ಬಗ್ಗೆ ಅಂತೂ ನೆಕ್ಸ್ಟ್ ಮಂತ್ ಲಾಸ್ಟ್ ಅಲ್ಲಿ ನಾನು ಖಂಡಿತ ಹೇಳ್ತೀನಿ. ನನಗೊಂದು ಸ್ಕ್ಯಾನಿಂಗ್ ಇದೆ, ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರೀ, ತೋರಣ ಹಾಕುವ, ತೋರಣ ಹಾಕೊಟ್ಟು ಹೋಗ್ಬಿಡಿ.
ಹ್ಞೂ. ಹೀಗೆ ಗುರುವಾರ
ಹಾ, ತೊಂದ್ರೆ ಇಲ್ಲ ರೀ, ಸಂಕಷ್ಟಿ ಇವತ್ತು, ತೋರಣ ಹಾಕ್ಬಿಡಿ.
ಹಾಂ ಹಾಂ.
ಅದು ಮತ್ತೆ ನಾನು ಫುಲ್ ಓಪನ್ ಮಾಡ್ಬಿಟ್ಟಿದ್ದಲ್ಲ.
ಹ್ಞೂ.
ನಮ್ಮ ಮನೆಯವರು ಟೀಗ್ ಬಂದಿದ್ರು, ತೋರಣ ಹಾಕ್ಸ್ತಾ ಇದ್ದೀನಿ. ನಾ ಹೇಳ್ದಲ್ಲ, ಅಲ್ಲಿ ಒಂದು ಇಲ್ಲಿ ಒಂದು ಇದು ಹಾಕಿ ಹಿಡ್ಕೊಳ್ಳಿ, ನಾನು ತರ್ತೆ. ಅದು ಇನ್ನ ಒಂದು ಹುಕ್ ಉಂಟಲ್ಲ.
ಇನ್ನ ಒಂದು ಹುಕ್ಕಿದ್ದೆಲ್ಲೋಯ್ತು? ಅದೇ ಹುಕ್ಕ ನೀವು ಅಲ್ಲಿ ಹಾಕೋದು?
ಹಾ.
ಮತ್ತೊಂದಿಲ್ಲ ಹಂಗಾದ್ರೆ?
ಇಲ್ಲ.
ಈ ತೋರಣ ಹಾಕೋದಕ್ಕೆ ಈ ವಾಲ್ ಹುಕ್ ಬರುತ್ತಲ್ವಾ, ಅದನ್ನ ತಂದು ಹಾಕ್ತಾ ಇದೀವಿ. ತಂದಿದ್ದೇ ಇತ್ತು ಅದು. ಇದು ಮಾರ್ಕೆಟ್ ಅಲ್ಲಿ ತಗೊಂಡಿದ್ದು 50 ರೂಪಾಯಿಗೆ 5 ಪೀಸು 6 ಪೀಸು ಏನೋ ಇತ್ತು ಇದು. ನಾನು ಆ ಎಲೆ ಎಲ್ಲ ಹಾಕ್ಬಿಟ್ಟು ಮಿಕ್ಕಿದ್ ಹೆಚ್ಚಿದ್ದಿದ್ದನ್ನ ಇಟ್ಟಿದ್ದೆ. ಇವಾಗ ತೋರಣ ಹಾಕಿದ್ದಾಯ್ತು.
ಹೆಂಗಾಯ್ತು ಅಂತ ಕಮೆಂಟ್ ಮಾಡಿ. ಕರೆಕ್ಟ್ ಅಲ್ಲ ಇದು? ಹಾಂ, ಕರೆಕ್ಟೇ ಇದು. ಹಾಂ.
ತೋರಣ ಹಾಕಿದ್ದಾಯ್ತು. ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ಇನ್ನ ಹುಕ್ಕು ಕೆಳಗಡೆ ಹಾಕಿದ್ರೆ ಅದು ಫುಲ್ ಕೆಳಗಡೆ ಬರ್ತದೆ ಆ ಗೆಜ್ಜೆ ಎಲ್ಲಾನು. ಮತ್ತೆ ಡೋರ್ ಹಾಕುವಾಗ ತೆಗೆಯುವಾಗ ಸಿಗ್ತದೆ ಅನ್ನೋಗೋಸ್ಕರ ನಮ್ಮನೆಯವ್ರು ಸ್ವಲ್ಪ ಮೇಲ್ಗಡೆ ಹಾಕಿದ್ದಂತೆ. ಏನಾಯ್ತು? ಸಾನು ಪಾಪುಗೆ ತಂದ ಆಟಿಕೆ ಸಾಮಾನು ನೀವು ಆಟ ಆಡ್ತಿದ್ರಾ? ಹೇಳಿ. ಇದು ಪಾಪುಗೆ ತಂದಿದ್ದು ಫ್ಯಾನ್ ಇದ್ದು ಈ ತರ ಮಾಡಿದ್ರೆ ಇದಕ್ಕೆ 50 ರುಪೀಸ್ ಕೊಟ್ಟಿರೋದು ಉಡುಪಿನಲ್ಲಿ.
ಬೇಸಿಗೆಗಾಲಕ್ಕೆ ಒಳ್ಳೆ ಆಗ್ತದೆ ಇದು.
ಹಾ, ಪಾಪು ಹೇಳ್ತಾ ಇದ್ದ ಚಿಕ್ಕಮ್ಮ ತಲೆ ಸ್ನಾನ ಎಲ್ಲ ಆದ ನಂತರ ತಲೆ ಎಲ್ಲ ಒಣಗಿಸ್ಕೊಳ್ಬಹುದು ಅಂತ.
ಗಾಳಿ ಬೀಸ್ತದೆ.
ಗಾಳಿ ಚೆನ್ನಾಗಿ ಬರ್ತದೆ ಪುಟ್ಟದಾದ್ರೂ. ಬಾಯ್ರಿ.
ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ತಿಂಡಿ ದೋಸೆ. ದೋಸೆ ಜೊತೆ ಅಳಸಂಡೆ ಕಾಳು ಸಾಂಬಾರಿತ್ತು, ಅದನ್ನೇ ಹಾಕೊಂಡು ತಿಂದಿದ್ದಾಯ್ತು. ಸಾಮಾನ್ಯವಾಗಿ ನಿನ್ನೆ ಸಾರೆಲ್ಲ ಮಿಕ್ಕಿದ್ರೆ ನಾನು ಮತ್ತೆ ಚಟ್ನಿ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. 11 ಗಂಟೆ ಸುಮಾರು ಅಕ್ಕ ನನ್ಗೆ ರಾಮ್ ಫಲ ಕೊಟ್ಟಿದ್ರು, ಹಣ್ಣು ಕೊಟ್ಟಿದ್ರು. ನಾವು ಇದಕ್ಕೆ ನಮ್ ಕಡೆ ಸೀತಾಫಲ ಅಂತ ಹೇಳ್ತೀವಿ, ಆದ್ರೆ ಇದು ಸೀತಾಫಲ ಅಲ್ಲ, ರಾಮ್ ಫಲ ಅಂತ ಕರೀತಾರೆ ಇದಕ್ಕೆ. ತುಂಬಾ ಚೆನ್ನಾಗಿತ್ತು, ತಿಂದಿದ್ದು ಕೂಡ ಆಯ್ತು. ಪಾಪು ಇವತ್ತು ಸ್ಕೂಲಿಗೆ ಹೋಗಿರ್ಲಿಲ್ಲ, ಅವನಿಗೆ ಹುಷಾರಿಲ್ಲ, ತುಂಬಾ ದಿನಗಳೇ ಆಯ್ತು. ಶೀತ, ಜ್ವರ, ಕೆಮ್ಮೆಲ್ಲ ಇದೆ. ಮಂಗ ನೋಡಿ ರಾಘವೇಂದ್ರನ್ ಮನೆ ಮೇಲ್ಗಡೆ ಬಂದು ಕೂತಿದೆ. ಏನಕ್ ಕೂತಿದೆ ಅಂತಂದ್ರೆ ಇಲ್ಲೆಲ್ಲ ಕಾಯಿ ಸುಲ್ದ್ಬಿಟ್ಟು ಇಟ್ಟಿದ್ದಾರೆ, ತಗೊಂಡು ಆಟ ಆಡ್ತಾ ಇತ್ತು ಆವಾಗ್ಲೇನೆ. ಓಡ್ಸಿ ಓಡ್ಸಿ ಸಾಕಾಯ್ತು. ರಾಘವೇಂದ್ರನ್ ಮಮ್ಮಿ ಬೇರೆ ಇರ್ಲಿಲ್ಲ. ಕೊಬ್ಬರಿ ಆಗಿದೆ ಫುಲ್ ಅಂತ ಹಾಗೆ ಸುಲ್ದಿಟ್ಟಿದ್ದಾರೆ. ಕೊಬ್ಬರಿ ಆಗಿದೆ ಅಲ್ವಾ, ಅದನ್ನೇನಾದ್ರೂ ಒಡ್ದ್ ಹಾಕಿದಿದ್ರೆ ಎಲ್ಲ ತಗೊಂಡು ಹೊರಟೋಗ್ತಾ ಇತ್ತು. ಇದು ಇಡೀ ತೆಂಗಿನಕಾಯಿ ಅಲ್ವಾ, ಹಾಗಾಗಿ ತಗೊಂಡು ಆಟ ಆಡಿ ಅಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದೆ. ನಮ್ಮನೆಯವ್ರು ಓಡಿಸ್ತಾ ಇದ್ರು, ಹಾಗಾಗಿ ಬಿಟ್ಬಿಟ್ಟು ಹೋಗ್ತಾ ಇದೆ. ಏನೇ ಮಾಡಿದ್ರುನು ಬಂದು ತಿನ್ಕೊಂಡ್ ಹೊರಟೋಗತ್ತೆ. ಪಕ್ಕದ ಮನೆಯವ್ರದ್ದು ಬಾಳೆ ಎಲ್ಲ ಕೊನೆ ಹಾಕತ್ತೆ, ಅದನ್ನೆಲ್ಲ ತಿನ್ಕೊಂಡ್ ಹೊರಟೋಗತ್ತೆ. ನಮ್ಮನೆಯವ್ರು ಓಡಿಸ್ತಾ ಇದ್ದಾರೆ ಇವಾಗ ಹೋಗ್ಬಿಟ್ಟು. ಓಡ್ಸಿದ ತಕ್ಷಣ ಹೋಗತ್ತಲ್ವಾ, ಮತ್ತೆ ನಾವು ಮನೆ ಒಳಗಡೆ ಬಂದಿದ ನಂತರ ಮತ್ತೆ ರಿಟರ್ನ್ ಬರತ್ತೆ ಅದು.
ಮುದ್ದು ಎಲ್ಲರೂ ಕೇಳ್ತಾವ್ರೆ, ಮಗ ಎಲ್ಲಿ ವಿದ್ಯಾ? ಮಗಗೆ ಆರಾಮಿಲ್ಲಾಗಿತ್ತು, ಜ್ವರ ಆಗಿತ್ತು.
ಎಲ್ಲೊಂಟೆ ಬಾರಿ ಮಗ್ನೆ, ತಾತ ಮಾಡ್ತೀಯೇ ಈಗ ಬೇಜಾರ ಬರ್ತದೆ. ಸಣ್ಣ ಪಾಪು ಮನೆಗೆ ಹೋದ.
ಸಂಜೆ ನಮ್ಮ ಮನೆಯವರು ಶಾಪಿಂದ ಬರ್ತಾ ಕಾಲ್ ಮಾಡಿದ್ರು, ಒಂದು ಪಾರ್ಸೆಲ್ ಬಂದಿದೆ ತಗೊಂಡ್ ಬರ್ತೀನಿ ಅಂತ. ಹಾಗಾಗಿ ಇವ್ರ ಗಾಡಿ ಸೌಂಡು ಕೇಳಿಸಿದ್ದೆ, ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಪಾಪು ಜೊತೆ ಅಲ್ಲೇ ಮಾತಾಡ್ಕೊಂಡು ಪಾರ್ಸೆಲ್ ತಗೊಂಡು ನಾನು ಮೇಲ್ಗಡೆ ಬಂದೆ. ಏನ್ ಪಾರ್ಸೆಲ್ ಬಂದಿದೆ ಅಂತ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ ಆಯ್ತಾ. ನನಗೆ ತುಂಬಾ ಕುತೂಹಲ, ಏನಾದ್ರೂ ಪಾರ್ಸೆಲ್ ಬಂದ್ರೆ ಏನಿರ್ಬೋದು ಒಳಗಡೆ, ಹೇಗಿರ್ಬಹುದು ಅಂತ. ಮೊದ್ಲಿಗೆ ನಾನು ಏನೇ ಕೆಲ್ಸ ಇದ್ರೂನು ಎಲ್ಲ ಬಿಟ್ಬಿಟ್ಟು ಅದನ್ನ ಓಪನ್ ಮಾಡಿ ನೋಡ್ತೀನಿ ಬಂದಂತಹ ಪಾರ್ಸೆಲ್ ಅನ್ನ. ಧಾರಾವಾಹಿ ನೋಡ್ತಾ ಕೂತಿದ್ದೆ, ಲಕ್ಷ್ಮೀ ನಿವಾಸ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಈ ಧಾರಾವಾಹಿ ಎಷ್ಟು ಕನೆಕ್ಟ್ ಆಗತ್ತಲ್ವಾ. ನನ್ಗಂತೂ ಕೆಲವೊಂದ್ ಬಾರಿ ಈ ಧಾರಾವಾಹಿ ನೋಡ್ತಾ ಇದ್ರೆ ಅಳುನೇ ಬರತ್ತೆ. ಪಾಪು ಅವ್ರ ಚಿಕ್ಕಪ್ಪನ ಜೊತೆ ಮತ್ತೆ ಮೇಲ್ಗಡೆ ಬಂದಿದ್ದ, ಇಬ್ರುನು ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ. ಅವನಿಗೆ ತುಂಬಾ ಖುಷಿ ಅವ್ರ ಚಿಕ್ಕಪ್ಪ ಮನೆಯಲ್ಲಿದ್ರೆ. ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.